Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಇದ್ದೀನಿ. ನಿನ್ನೆ ವಿಡಿಯೋ ಹಾಕಿಲ್ಲ ಫ್ರೆಂಡ್ಸ್, ಇವತ್ತು ಓನ್ಲಿ ಶಾರ್ಟ್ ವಿಡಿಯೋ ಮಾಡಿದ್ದೆ. ಇವತ್ತು ಸ್ವಲ್ಪ ಸಿಂಪಲಾಗಿ ವೈಟ್ ಬಗರ್ ರೈಸ್ ಮಾಡೋದು ಹೇಗೆ ಅಂತ ಬನ್ನಿ. ನಾನು ಯಾವ ರೀತಿ ಮನೆಯಲ್ಲಿ ಯಾವ ಏನು ವಸ್ತು ಇದೆ ಅದೇ ತೊಗೊಂಡ್ಬಿಟ್ಟು ಬಗರ್ ರೈಸ್ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ಅಂತ ನೋಡೋಣ. ಮೊದಲಿಗೆ ನಾನು ಗ್ಯಾಸ್ ಆನ್ ಮಾಡಿಬಿಟ್ಟು ಕುಕ್ಕರಲ್ಲಿ ಆಯಿಲು ಮತ್ತು ಲವಂಗ ಮತ್ತು ಚಕ್ಕಿ ಲವಂಗ ಮಸಾಲ ಆ್ಯಡ್ ಮಾಡಿಕೊಂಡು ಈಚ ಕಡೆ ಆಲೂ ಕಟ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಗ್ಯಾಸ್ ಆನ್ ಇದೆ, ಒಂದು ಸೈಡ್ ಕಾಣಿಸ್ತಾ ಇದೆ ನೋಡಿ, ಗ್ಯಾಸ್ ಆನ್ ಇದೆ ನೋಡಿ. ಇವಾಗ ಕುಕ್ಕರಲ್ಲಿ ಏನೇನು ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಚಕ್ಕಿ ಲವಂಗ ಪತ್ತ ಮಸಾಲ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಫ್ರೈ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಸ್ವಲ್ಪ ಫ್ರೈ ಆಗೋವರೆಗೂ ಬಿಡೋಣ. ಬೆಳಗ್ಗೆ ಸಾಂಬಾರಿತ್ತು ಫ್ರೆಂಡ್ಸ್, ಬೇಳೆ ಸಾಂಬಾರಿತ್ತು. ಇವಾಗ ಸ್ವಲ್ಪ ಬಗರ್ ರೈಸ್ ಮಾಡಿಕೊಂಡ್ರೆ ಕಾಂಬಿನೇಷನ್ ಇನ್ನೂ ಸೂಪರ್ ಇರುತ್ತೆ ಅಂತ ಇದು ಮಾಡ್ತಾಯಿದ್ದೀನಿ. ನೈಟ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್, ನಾನು ಸೋಮವಾರ ನೈಟ್ ಮಾಡಿರುವ ಬಗರ್ ರೈಸ್ ಇದು. ಇವಾಗ ನೋಡಿ ಸ್ವಲ್ಪ ಫ್ರೈ ಆಗಿದೆ. ಇವಾಗ ಇವಾಗ ಸ್ವಲ್ಪ ಸ್ಪೂನ್ ಆಡಿಸ್ಬಿಟ್ಟು ಆಲೂ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ನೀರಿನ ನೀರಲ್ಲಿಂದ ಆಲೂ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಸೌಂಡ್ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಬಿನೀಸ್ ಮತ್ತು ಕ್ಯಾರೆಟು, ಆಲೂ ಇವು ಮೂರು ಇಂಪಾರ್ಟೆಂಟ್ ಇರ್ತಾವೆ ಬಗರ್ ರೈಸಲ್ಲಿ. ಆದರೆ ಇವಾಗ ಓನ್ಲಿ ಆಲೂ ಆಲೂದಲ್ಲೇ ಬಗರ್ ರೈಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದು ಕೂಡ ಸೂಪರ್ ಇರುತ್ತೆ ಫ್ರೆಂಡ್ಸ್. ಇವಾಗ ಒಂದು ಒಂದು ನಾಲ್ಕರಿಂದ ಐದು ಹಸಿ ಮೆಣಸಿನ್ಕಾಯಿ ಸೇರಿಸ್ಕೊಳ್ತೀನಿ. ಸ್ವಲ್ಪ ಫ್ರೈ ಆಗೋವರೆಗೂ ಬಿಟ್ಬಿಟ್ಟು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು ಫ್ರೆಂಡ್ಸ್. ಇದು ಪ್ರತಿಯೊಬ್ಬರಿಗೂ ಬರುವಂಥದ್ದೇ ಇದು, ಆದರೆ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಅನಿಸ್ಬಿಡ್ತು, ಅದಕ್ಕೆ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದು ಕಟ್ ಮಾಡಬಾರ್ದು ಫ್ರೆಂಡ್ಸ್, ಅದೇ ಹಾಗೆ ಬಿಡಬೇಕು. ಕಟ್ ಮಾಡೋ ಅವಸರ ಇರಲ್ಲ ಇದರಲ್ಲಿ, ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಮಾಡಿದ್ರೆ ಇನ್ನೂ ಸೂಪರ್ ಇರುತ್ತೆ. ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ ನಾನು.
ನೋಡಿ, ಚೆನ್ನಾಗಿ ಫ್ರೈ ಆಗೋವರೆಗೂ ಬಿಡೋಣ. ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ, ಸಾರಿ ಕೊತ್ತಂಬರಿ ಮತ್ತು ಕರಿಬೇವು ಆ್ಯಡ್ ಮಾಡ್ಕೋತೀನಿ ಇವಾಗ. ಪುದೀನ ಇದ್ದರೆ ಇನ್ನೂ ಸೂಪರ್ ಆಗ್ತಿತ್ತು, ಆದರೆ ಪುದೀನ ಇರಲಿಲ್ಲ. ಸಾಂಬಾರಿಗೆ ಸೂಪರ್ ಇರುತ್ತೆ ಫ್ರೆಂಡ್ಸ್ ಇದು. ಸ್ವಲ್ಪ ಗರಂ ಗರಂ ರೈಸು ಸಾಂಬಾರಿದ್ದರೆ ಎಷ್ಟು ಸೂಪರ್ ಇರುತ್ತೆ. ಇದ್ರ ಜೊತೆ ಕುದಿಸಿರುವ ಮೊಟ್ಟೆ ಇರಬೇಕು, ಇನ್ನೂ ಸೂಪರ್ ಇರುತ್ತೆ. ಬೇಸಿಗೆ ಕಾಲದಲ್ಲಿ ಚಿಕನ್ ಮೊಟ್ಟೆ ತಿಂದರೆ ಸ್ವಲ್ಪ ಗರ್ಮಿ ಜಾಸ್ತಿನೇ ಆಗುತ್ತೆ, ಅದಕ್ಕೆ ಸ್ವಲ್ಪ ತರಿಸಿಲ್ಲ. ಇವಾಗ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ತಿರುಗಿಸ್ಬಿಟ್ಟು ನೋಡಿ, ಒಂದು ಹಂತಕ್ಕೆ ಫ್ರೈ ಆಗಿದೆ ಇವಾಗ. ಇವಾಗ ನಾವು ಎಷ್ಟು ಲೋಟ ಅಕ್ಕಿ ಇಟ್ಕೊತೀವಲ್ಲ ಅಷ್ಟು ವಾಟರ್ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ಸಾಲ್ಟು, ರುಚಿಗೆ ತಕ್ಕಷ್ಟು ಸಾಲ್ಟು ಆ್ಯಡ್ ಮಾಡ್ಕೊಂಡು ಬಿಡೋಣ ಇವಾಗಲೇ. ಒಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್ ಇದು. ಚೆನ್ನಾಗಿ ಕುದ್ದಾದಮೇಲೆ ತೋರಿಸ್ತೀನಿ ನಿಮಗೆ. ಇವಾಗ ಬನ್ನಿ, ಊರ ಕಡೆಯಿಂದ ಮಾವಿನ ಹಣ್ಣು ತಂದಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಊರ ಸೈಡ್ ಮಾ ಮಾವಿನಕಾಯಿ ನೋಡಿ ಫ್ರೆಂಡ್ಸ್ ಇವು. ಊರ ಸೈಡ್ ಮಾವಿನ ಹಣ್ಣು ಅಂದರೆ ಮಾವಿನಕಾಯಿ ಇಷ್ಟು ಚೆನ್ನಾಗಿರೋ ಎಷ್ಟು ಚೆನ್ನಾಗಿರುತ್ತೆ, ಜಾಸ್ತಿ ರಸ ಇರುತ್ತೆ ಫ್ರೆಂಡ್ಸ್ ಇದರಲ್ಲಿ. ಒಂದೆರಡು ತಿಂದರೆ ಹೊಟ್ಟೆ ತುಂಬಬೇಕು, ಆ ಥರ ಇರುತ್ತೆ ಊರ ಸೈಡು. ನೋಡಿ ಎಷ್ಟು ಚೆನ್ನಾಗಿ ಯೆಲ್ಲೋ ಕಲರ್ ಚೆನ್ನಾಗಿದೆ ನೋಡಿ, ಸೂಪರ್ ಇರುತ್ತೆ. ಇವಾಗ ಆಲ್ರೆಡಿ ಮಕ್ಕಳು ತಿಂತಾ ಇದ್ದಾರೆ ನೋಡಿ. ಊರ ಸೈಡ್ ತಂದಿರೋದು ಸ್ವಲ್ಪ ಬೇರೆಯೇ ಇರುತ್ತೆ ಫ್ರೆಂಡ್ಸ್. ಮನೆಯಲ್ಲೇ ಹಣ್ಣು ಹಾಕ್ತಾರಲ್ವ, ಅದು ಸೂಪರ್ ಟೇಸ್ಟ್ ಇರುತ್ತೆ ನೋಡಿ. ಆಲ್ರೆಡಿ ತಿಂತಾ ಇದ್ದಾರೆ, ಒಂದು ಸೈಡ್ ತಿಂತಾ ಇದ್ದಾರೆ, ಒಂದು ಸೈಡ್ ನೋಡಿ ಮಗ ತಿಂತಾ ಇದ್ದಾನೆ ನೋಡಿ, ಆಲ್ರೆಡಿ ತೋರಿಸ್ತಾ ಇದ್ದಾನೆ ನೋಡಿ. ರಸ ಜಾಸ್ತಿ ಇರುತ್ತೆ, ರಸದ ಅಂಶ ಜಾಸ್ತಿ ಇರುತ್ತೆ ಫ್ರೆಂಡ್ಸ್ ಊರ ಕಡೆಯಿಂದ. ಸೂಪರ್ ಇರುತ್ತೆ ನೋಡಿ, ಕಲರ್ ಕೂಡ ಸೂಪರ್ ಕಲರ್ಫುಲ್ ಆಗಿದೆ. ಇವಾಗ ಸ್ವಲ್ಪ ಬಗರ್ ರೈಸ್ ಎಲ್ಲ ಊಟ ಮಾಡಾದಮೇಲೆ ಒಂದೊಂದು ಮಾವಿನ ಹಣ್ಣು ತಿನ್ನಬೇಕು. ಬನ್ನಿ ಇವಾಗ ಈ ಕಡೆ ನೋಡೋಣ, ರೈಸ್ ಯಾವ ರೀತಿಯಾಗಿದೆ, ಕುದೀತಾ ಇದೆ ನೋಡೋಣ ಬನ್ನಿ. ಹಾಂ ನೋಡಿ ಕುದೀತಾ ಇದೆ ನೋಡಿ. ಇವಾಗ ಇದೇ ಟೈಮಲ್ಲಿ ರೈಸ್ ಆ್ಯಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್.
ಚೆನ್ನಾಗಿ ಮಿಕ್ಸ್ ರೈಸ್ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಅದರಲ್ಲಿ ಎಲ್ಲೋ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಅದು ತೊಗರಿಬೇಳೆ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ನನಗೆ ಈ ಥರ ಬಗರ್ ರೈಸ್ ಮಾಡಿಕೊಂಡ್ರೆ ಮಾಡ್ಕೊ ಮಾಡುವಾಗ ಒಂದು ನಾಲ್ಕಾದರೂ ಒಂದು ಸ್ವಲ್ಪ ಸ್ವಲ್ಪ ಆದರೂ ತೊಗರಿಬೇಳೆ ಮಿಕ್ಸ್ ಇದ್ದರೆ ಸೂಪರ್ ಇರುತ್ತೆ ಟೇಸ್ಟ್ ಕೂಡ. ಅದಕ್ಕೋಸ್ಕರ ನಾನು ಸಿಂಪಲು ತೊಗರಿಬೇಳೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕಡಲೆಬೇಳೆ, ತೊಗರಿಬೇಳೆ ಯಾವ ಮತ್ತು ಹೆಸರುಬೇಳೆ ಇವು ಮೂರರಲ್ಲಿ ಯಾವುದಾದ್ರೂ ಆ್ಯಡ್ ಮಾಡಿಕೊಂಡ್ರು ನಡೆಯುತ್ತೆ ಫ್ರೆಂಡ್ಸ್. ಇವಾಗ ತಿರುಗಿಸ್ಬಿಡೋಣ. ಚೆನ್ನಾಗಿ ತಿರುಗಿಸ್ಬಿಟ್ಟು ಪ ಪೂರ್ತಿ ರೈಸ್ ಆ್ಯಡ್ ಮಾಡಿಕೊಂಡು ತಿರುಗಿಸ್ಬಿಡೋಣ. ಇವಾಗ ಚ ತಿರುಗಿಸ್ಬಿಟ್ಟು ಸ್ವಲ್ಪ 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 ಕುದಿಬೇಕು. ನೋಡಿ ಕಾಣಿಸ್ತಾ ಇದೆಯಾ? ಸ್ವಲ್ಪ ಸ್ವಲ್ಪ ಕುದೀತಾ ಇದೆ ನೋಡಿ. ಇವಾಗ ಇದೇ ಟೈಮಲ್ಲಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದೆರಡು ವಿಜಲ್ ಹೊಡೆದ್ರೆ ನಮ್ಮ ಬಗರ್ ರೈಸ್ ರೆಡಿ ಆಗುತ್ತೆ. ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಕುದಿಬೇಕು ಫ್ರೆಂಡ್ಸು. ರೈಸ್ ಆ್ಯಡ್ ಆದ ಆ್ಯಡ್ ಮಾಡಾದಮೇಲೆ ಮುಚ್ಚಳ ಮುಚ್ಚಬಾರ್ದು, ಸ್ವಲ್ಪ ಸ್ವಲ್ಪ ಕುದಿಬೇಕು, ಆವಾಗ ಮುಚ್ಚಳ ಮುಚ್ಚಬೇಕು. ಇವಾಗ ಕುದೀತಾ ಇದೆ ನೋಡಿ, ಮುಚ್ಚಳ ಮುಚ್ಚಿಬಿಡೋಣ. ಒಂದೆರಡು ವಿಜಲ್ ಹೊಡೆದ್ರೆ ಸಾಕು. ನೋಡಿ ಫ್ರೆಂಡ್ಸ್, ವಿಜಲ್ ಎರಡು ಒಂದೆರಡು ವಿಜಲ್ ಕೂಗಿಸಾದ್ಮೇಲೆ ನೋಡಿ ಯಾವ ಥರ ರೈಸ್ ಮತ್ತು ಸಾಂಬಾರು ಮೊದಲೇ ನಾನು ಮೊದಲೇ ಬೆಳಗ್ಗೆನೇ ಮಾಡಿರೋದಿದು, ಸ್ವಲ್ಪ ಜಾಸ್ತಿನೇ ಇತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಬಗರ್ ರೈಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಮತ್ತು ಬಗರ್ ರೈಸು ತೋರಿಸ್ತಾ ಇದ್ದೀನಿ ನಿಮಗೆ. ಸೂಪರ್ ಕಾಂಬಿನೇಷನ್ ಇರುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಅದು ಈ ಥರ ಸಾಂಬಾರಿದ್ದರೆ ನಾನು ಇದೇ ರೀತಿ ಮಾಡ್ಕೋತೀನಿ. ಇವಾಗ ಸಾಂಬಾರ್ ರೈಸ್ ನೋಡಿ ಯಾವ ರೀತಿ ಬಂದಿದೆ, ಉದುರು ಉದುರಾಗಿ ಸೂಪರ್ ಬಂದಿದೆ ನೋಡಿ. ಒಂದು ಸಲ ಫಾಲೋ ಮಾಡಿ ನೋಡಿ. ಸಾಂಬಾರಲ್ಲಿ ರೈಸ್ ಆ್ಯಡ್ ಆಗ್ತಾ ಇದೆ ನೋಡಿ, ಸ್ವಲ್ಪ ಸ್ವಲ್ಪ ಮಿಕ್ಸ್ ಆಗ್ತಾ ಇದೆ ಸಾಂಬಾರಲ್ಲಿ. ಇವಾಗ ಮಕ್ಕಳಿಗೆ ಊಟ ಕೊಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸೂಪರಾಗಿ ಬಂದಿದೆ. ಸ್ಮೆಲ್ ಕೂಡ ಇನ್ನೂ ಸೂಪರಾಗಿ ಬರ್ತಾ ಇದೆ ಫ್ರೆಂಡ್ಸ್. ಒಂದು ಸಲ ಫಾಲೋ ಮಾಡಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ friends. Recipe video, vlog video ಬರ್ತಾನೆ ಇರುತ್ತೆ, ಸಪೋರ್ಟ್ ಮಾಡೋದು ಮರಿಬೇಡಿ. ನೋಡಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂದಿದೆ ಅಂತ. ನೀವು ಯಾವ ರೀತಿ ಮಾಡ್ತೀರಾ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಸೂಪರಾಗಿ ಕಾಣಿಸ್ತಾ ಇದೆ. ಮತ್ತೊಂದು ರೆಸಿಪಿದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ವಿಡಿಯೋ ಫುಲ್ ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ, ಸಪೋರ್ಟ್ ಮಾಡೋದು ಮರಿಬೇಡಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.